ರೇಟು ಐವತ್ತೊಂದು, ಐವತ್ತ ಒಂದಕ್ಕೆ ಮೂರು ಲೆಸ್ಸು, ಐವತ್ತೊಂದಕ್ಕೆ ಮೂರು ಲೆಸ್ಸು ಬೇಟ್. ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ. ಮೂವತ್ತಾರು ಕೆಟ್ ಮೂವತ್ತಾರಕ್ಕೆ ಮೂರು ಲೆಸ್ಸು ಬೇಟ್. ಮೂವತ್ತಾರಕ್ಕೆ ಮೂರು ಲೆಸ್ಸು ಮುನ್ನೂರು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ಮೂವತ್ತೈದು ರೂಪಾಯಿ, ನಾನ್ನೂರ ಮೂವತ್ತೈದು ರೂಪಾಯಿ ಎಂ ಸಿ ಎಸ್. ಒಂಬತ್ತು, ತೊಂಬತ್ತೊಂಬತ್ತಕ್ಕೆ ಆರು ಲೆಸ್ಸು, ತೊಂಬತ್ತೊಂಬತ್ತಕ್ಕೆ ಆರು ಲೆಸ್ಸು ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ ಎಸ್ ಎಸ್ ಬೇಡ ಸುರೇಲಪ್ಪ. ಐದು, ಐವತ್ತೈದಕ್ಕೆ ನಾಲ್ಕು ಲೆಸ್ಸು ಮುನ್ನೂರು ರೂಪಾಯಿ, ಮುನ್ನೂರು, ನಾನೂರು, ನಾನೂರ ಇಪ್ಪತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ ಎಂ ಸಿ ಎಸ್. ಹಾ, ಹದಿನಾರುವರೆಗೆ ಒಂದೂವರೆ ಲೆಸ್ಸು ಬೇಟ್. ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು. ಕೆ ಎಂ ಹಾಕು ಅದಕ್ಕೆ, ಅವರೇಜ್ ಹೊಡೀತು ಅದಕ್ಕೆ. ಮುನ್ನೂರ ಐವತ್ತು ರೂಪಾಯಿ ಕೆ ಎಂ.
ಮುನ್ನೂರು ಯಾವ್ದು ಗೋದ್ರ ಅಪ್ಪಾಜಿ.
ತೊಂಬತ್ತೆರಡು, ತೊಂಬತ್ತ ಎರಡಕ್ಕೆ ಆರು ಲೆಸ್ಸು ಬೇಟ್. ತೊಂಬತ್ತೆರಡಕ್ಕೆ ಆರು ಲೆಸ್ಸು ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತೈದು ರೂಪಾಯಿ, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ ಎಸ್. ತೊಂಬತ್ತು, ತೊಂಬತ್ತೈದು, ಮುನ್ನೂರ ಮುನ್ನೂರ ಐವತ್ತಾರಕ್ಕೆ ಇಪ್ಪತ್ತೆರಡು ಲೆಸ್ ಬೇಟ್. ಮುನ್ನೂರ ಐವತ್ತಾರಕ್ಕೆ ಇಪ್ಪತ್ತೆರಡು ಲೆಸ್ ಬೇಟ್.
ಹಲೋ, ಇಲ್ಲಿ ನೂರ ಇಪ್ಪತ್ನಾಲ್ಕು.
ಮುನ್ನೂರ ಐವತ್ತಾರಕ್ಕೆ ಇಪ್ಪತ್ತೆರಡು ಲೆಸ್ ಬೇಟ್.
ಅದೇ ತೋರ್ತಾನೆ.
ಪೈಯನ್ನು ಪೈಯನ್ನು ಭಾಳ ಬೇಕು.
ಇನ್ನೂ ಮುಗ್ದಿಲ್ಲ ಅದು.
ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ಮೂವತ್ತೈದು ರೂಪಾಯಿ, ಐನೂರ ನಲವತ್ತು, ಐನೂರ ನಲವತ್ತು ರೂಪಾಯಿ, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ನಲವತ್ತೈದು ರೂಪಾಯಿ, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಪ್ಪತ್ತೈದು ರೂಪಾಯಿ, ಐನೂರ ಎಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್.
ಆ? ಏ ಅಣ್ಣ, ಮತ್ತೆ ನಮ್ಗೆ ಯಾಕ್ರಿ ಬೀಳಿಸ್ತೀರಿ? ಹೇಳೋಕ್ಕಾಗಲ್ಲ. ಇವ್ರು ಇವ್ರಾದ್ರೂ ಹೇಳೋದು ಬೇಡ. ಏ ಎಸ್ ಅಕ್ಕ.
ಹಾ, ಎಂಬತ್ತ ನಾಲ್ಕಕ್ಕೆ ಐದು ಎಸ್ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ ಏಸು. ನೂರ ನಲವತ್ತೇಳಕ್ಕೆ ಒಂಬತ್ತು ಲಕ್ಷ ಬೇಟ್. ನೂರ ನಲವತ್ತೇಳಕ್ಕೆ ಒಂಬತ್ತು ಲಕ್ಷ, ಮುನ್ನೂರ ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು, ಐನೂರ ಹದಿನೈದು, ಐನೂರ
ಅದು ಪೆಂಡಿಂಗ್ ಅಂತೆ. ಎಲ್ಲ ಪೆಂಡಿಂಗ್ ಇವತ್ತು ಎಸ್ ಎಮ್ ಎಸ್. ರೇಣುಕಪ್ಪ ಒಂದೊಂದು ಏಳ್ನೂರು ಕರ ಹೋಗ್ಬೇಕಾಯ್ತು ಕಣ.
ಹೆಂಗಿತ್ತು ಟೊಮೊಟೊ ಅದು?
ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ
ನೀನು ಟೊಮೊಟೊ ಬೆಳೆಯೋದು ದೊಡ್ಡದಲ್ಲ, ಏಳ್ನೂರು ಕ್ರೇಟ್ ಕುಯ್ದ, ಮುನ್ನೂರು ಕ್ರೇಟ್ ಕುಯ್ದಾನಲ್ಲ.
ಹುಡುಗಾಟನಪ್ಪಾಜಿ ಟೊಮೊಟೊ ಬೆಳೆಯೋದು.
ನಲವತ್ತೈದು ರೂಪಾಯಿ ಕೆ ಬಿ ಎಂ. ನೂರು, ನೂರ ಐದು, ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ನೂರ ತೊಂಬತ್ತು ರೂಪಾಯಿ ಎನ್ ವಿ ಎಸ್. ಮೂವತ್ತೆರಡು, ಮೂವತ್ತೆರಡಕ್ಕೆ ಎರಡನೇ ಬೇಟ್. ಮೂವತ್ತೆರಡಕ್ಕೆ ಎರಡನೇ. ಇನ್ನೂರು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಹದಿನೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ನಾನೂರು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ ಕೇಂಬ್ರ.
ಚಾನ್ಸ್ ತೂಕ ಮಾಡ್ರೆ ತೂಕ ಬರಲ್ಲ ಮರ.
ನಲವತ್ತೆಂಟು, ನಲವತ್ತ ಎಂಟಕ್ಕೆ ಮೂರು ಬೇಟ್ ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಎಂ ಸಿ ಎಸ್.
ಒಂದ್ ಲೆಸ್ ಜಾಸ್ತಿ ಮಾಡ್ತೀನಿ. ಕಿರಣ ಮಾಡ್ತೀನಿ ಬಿಡು, ನಾನು ಲೆಸ್ ಮಾಡ್ತೀನಿ ಈಗ. ಎಷ್ಟು?
ಅರ್ಧ ಲಕ್ಷ ಬೇಕು ಹೇಳದಿ. ನೂರು ರೂಪಾಯಿ, ನೂರ ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತೈದು, ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು ರೂಪಾಯಿ ಎಸ್. ಇಪ್ಪತ್ಮೂರು ಸುರೇಲ ಬೈದ.
ಇನ್ನೊಂದು ಹತ್ತು.
ಆ ನೂರ ಇಪ್ಪತ್ಮೂರು, ನೂರ ಇಪ್ಪತ್ಮೂರಕ್ಕೆ ಎಂಟು ಲೆಸ್. ಇನ್ನೂರು ರೂಪಾಯಿ.
ಸಾಕ್ ಬಿಡ ನೀನು ಮನಿಕಾದಾಗ.
ಇನ್ನೊಂದು ಇನ್ನೊಂದು ಸುರೇಶ ಬೈದಲ್ಲಿ. ನೂರ ಇಪ್ಪತ್ಮೂರಕ್ಕೆ ಎಂಟು ಲೆಸ್ ಬೇಟ್ ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು ರೂಪಾಯಿ, ನಾನೂರ ಅರವತ್ತು ರೂಪಾಯಿ ಎಂ ಸಿ ಎಸ್.
ಒತ್ತೆ ಗುಂಪುಗಾರ ಕರೆಂಟ್ ಏನೋ ದಮ್ಮಿಚು उसके ऊपर गए ना वो उनका करंट करे करंट करे. ಭಾರಿ ಮೀಟಿಂಗ್ ಪಾಸ್ ಮಾಡ್ತೀರಾ ನೀವಿಬ್ರು. ಬರ್ತೀನಿ ಒಂದು ದಿವಸ.
ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತೈದು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು ರೂಪಾಯಿ, ನಾನೂರ ಹದಿನೈದು ರೂಪಾಯಿ.
ಮುನ್ನೂರು ರೂಪಾಯಿ. ಮುನ್ನೂರ ಐವತ್ತು.